Hello everyone, welcome to my YouTube channel. ಆರನೇ ತರಗತಿ ಕನ್ನಡ ಸಂಕಲನಾತ್ಮಕ ಮೌಲ್ಯಮಾಪನ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಕನ್ನಡ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರ. ಫಸ್ಟ್ ಮೇನು ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಇದಕ್ಕೆ three marks question, three marks ಇರುತ್ತೆ. ನೆಕ್ಸ್ಟ್ ಮೇನು ಆವರಣದಲ್ಲಿ ಕೊಟ್ಟಿರೋ ಸೂಚನೆಯಂತೆ ಉತ್ತರಿಸಿ. ಈ ಒಂದು ಪ್ರಶ್ನೆಗಳಿಗೆ ತ್ರೀ ಮಾರ್ಕ್ಸ್. ನೆಕ್ಸ್ಟ್ ಮೊದಲೆರಡು ಪದಗಳಿಗೆ ಸಂಬಂಧದ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಇದಕ್ಕೂ ಕೂಡ ತ್ರೀ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ ಕೊಟ್ಟಿರುವ ಪದ್ಯವನ್ನು ಪೂರ್ಣಗೊಳಿಸಿ. ನೀರವ ತಾಯಿ ನೀಡವ ತಾಯಿ ಅಂತ ಕೊಟ್ಟಿದ್ದಾರೆ. ಈ ಒಂದು ಪದ್ಯನ ನೀವು ಪೂರ್ಣಗೊಳಿಸಿದ್ರೆ ನಿಮಗೆ ಟೂ ಮಾರ್ಕ್ಸ್ ಇರುತ್ತೆ. ಅದಾದಮೇಲೆ ಸಂದರ್ಭ ಸಹಿತ ವಿವರಿಸಿ. ಸಂದರ್ಭನ ಬರಿಬೇಕಾದ್ರೆ ಆ ಪಾಠದ ಹೆಸರು ಹಾಗೆ ಲೇಖಕರ ಹೆಸರನ್ನ ಬರೆದು ಆಮೇಲೆ ಯಾವ ಒಂದು ಸಂದರ್ಭದಲ್ಲಿ ಆ ಮಾತು ಬಂದಿದೆ ಅಂತ ನೀವು ಬರಿಬೇಕಾಗುತ್ತೆ. ಇದಕ್ಕೆ ಫೋರ್ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೇ ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು ವಾಕ್ಯದಲ್ಲಿ ನೀವಿಲ್ಲಿ ಉತ್ತರ ಉತ್ತರ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಇದಕ್ಕೆ ತ್ರೀ ಮಾರ್ಕ್ಸ್ ಇರುತ್ತೆ. ಅದಾದಮೇಲೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಟೋಟಲ್ ಅವ್ರು ನಿಮಗೆ ಸಿಕ್ಸ್ ಕ್ವಶನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಕ್ವಶನ್ಗೂ ಟೂ ಮಾರ್ಕ್ಸ್. ಟೋಟಲ್ ಇದಕ್ಕೆ ಟ್ವೆಲ್ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಕೊಟ್ಟಿರುವ ಕವಿಯ ಕಾಲ ಕಾಲ ಕೃತಿ ಸ್ಥಳಗಳನ್ನ ನೀವು ಬರೀಬೇಕಾಗುತ್ತೆ. ಇದಕ್ಕೂ ಕೂಡ ಟೂ ಮಾರ್ಕ್ಸ್. ಲಾಸ್ಟ್ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಏಯ್ಟ್ ಮಾರ್ಕ್ಸ್ ಇರುತ್ತೆ. ಇದು ಕಂಪ್ಲೀಟ್ ಆನ್ಸರ್. ಫಸ್ಟ್ ಕ್ವಶನ್ಗೆ ಆನ್ಸರ್ ಮಳೆಯಾಗಿ ಬಿಳಿ ಕೊಕ್ಕರೆ. ಸೊ ಈ ಥರ ನೋಡಿ, ಒಂದರಿಂದ ಎಷ್ಟು ಕ್ವಶನ್ಸ್ ಇದೆ ಅಷ್ಟು ಸೀರಿಯಲ್ ನಂಬರ್ ಪ್ರಕಾರ ಅವರು ಆನ್ಸರ್ನ ಕೊಟ್ಟಿದ್ದಾರೆ. ಹತ್ತನೇ ಪ್ರಶ್ನೆಯಲ್ಲಿ ನೀರವ ತಾಯಿ ನೆಲದ ಕಣ ಕಣದಾಗ ಮನದ ಪರ ಪದರಾಗ ತುಂಬವ ತಾಯಿ ಜೀವನ ನೀನೆ ಮಗೆ ನೀಡವ ತಾಯಿ. ಸೊ ಈ ಥರ ಒಂದು ಪೋಯಮ್, ಅಂದರೆ ಇದೇ ಪೋಯಮ್ನ ಕೇಳ್ತಾರೆ ಅಂತಲ್ಲ, ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಈ ಒಂದು ಪ್ಯಾಟರ್ನಲ್ಲಿ ಬರುತ್ತೆ ಅಂತ ಅಷ್ಟೇ, ನಿಮಗೆ ಇದೇ ಕ್ವಶನ್ಸ್ಗಳು ಬರುತ್ತೆ ಅಂತಲ್ಲ. ನೀವು ಎಲ್ಲ ಕ್ವಶನ್ಸ್ನು ಕೂಡ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಅದಾದಮೇಲೆ ಹನ್ನೊಂದನೇ ಕ್ವಶನ್ ಕೂಡ ಟೂ ಮಾರ್ಕ್ಸ್ ಇರುತ್ತೆ. ಟ್ವೆಲ್ ಕ್ವಶನ್ಸ್ ಟ್ವೆಲ್ತ್ ಕ್ವಶನ್ಸ್ ಕೂಡ ಟೂ ಮಾರ್ಕ್ಸ್ ಇರುತ್ತೆ. ಅದಾದಮೇಲೆ ಹದಿಮೂರರಿಂದ ಹದಿನಾರನೇ ಪ್ರಶ್ನೆ ತನಕ ಒಂದೊಂದು ಮಾರ್ಕ್ಸ್ ಇರುತ್ತೆ. ಹದಿನೇಳು ಮತ್ತು ಹದಿನೆಂಟನೇ ಪ್ರಶ್ನೆಗೆ ಟೂ ಮಾರ್ಕ್ಸ್ ಇರುತ್ತೆ. ಸೊ ನೀವು ಯಾವ ಥರ ಆನ್ಸರ್ನ ಮಾಡಬೇಕು ಅಂತ ನಿಮಗೆ ಇದೊಂದು ಪ್ರಾಕ್ಟೀಸ್ ಪೇಪರ್. ನೆಕ್ಸ್ಟ್ ಕೂಡ ಅಷ್ಟೇ, ಹತ್ತೊಂಬತ್ತನೇ ಪ್ರಶ್ನೆಗೆ ಟೂ ಮಾರ್ಕ್ಸ್ ಇರುತ್ತೆ, ಇಪ್ಪತ್ತನೇ ಪ್ರಶ್ನೆಗೆ ಟೂ ಮಾರ್ಕ್ಸ್, ಹಾಗೆ ಇಪ್ಪತ್ತೊಂದನೇ ಪ್ರಶ್ನೆಯು ಕೂಡ ಟೂ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಕವಿ ಕಾವ್ಯ ಪರಿಚಯನ ಕೇಳಿದ್ದಾರೆ. ಸೊ ಜನನ, ಅವರ ಸ್ಥಳ, ಕೃತಿಗಳು, ಪ್ರಶಸ್ತಿಗಳು. ಸೊ ಈ ಥರ ಒಂದು ಇನ್ಫಾರ್ಮೇಷನ್ಸ್ನ ನೀವಲ್ಲಿ ಬರಿಬೇಕಾಗುತ್ತೆ. ಇಷ್ಟು ಇನ್ಫಾರ್ಮೇಷನ್ಸ್ನ ನೀವಲ್ಲಿ ಬರೆದ್ರೆ ಇದಕ್ಕೆ ನಿಮಗೆ ಟೂ ಮಾರ್ಕ್ಸ್ ಸಿಗುತ್ತೆ. ಅದಾದಮೇಲೆ ಇಪ್ಪತ್ತ್ಮೂರನೇ ಪ್ರಶ್ನೆ ಅಶ್ ಕೂಡ ಅಷ್ಟೇ, ಲಾಂಗ್ ವರ್ಡ್ಸು, ಅದು ನಿಮಗೆ ಫೋರ್ ಮಾರ್ಕ್ಸ್ ಇರುತ್ತೆ. ಒಂದು ಲೆಟರ್ ರೈಟಿಂಗ್ ಕೂಡ ಇರುತ್ತೆ ಅಥವಾ ಪ್ರಬಂಧ ಇರ್ಬೋದು. ಸೊ ಯಾವುದು ಬೇಕಾದರೂ ಕೂಡ ನಿಮಗೆ ಇರ್ಬೋದು. ನೀವು ಈ ಒಂದು ಪ್ರಶ್ನೆ ಪತ್ರಿಕೆನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿ ನೀವು ತಗೊಂಡು ಪ್ರಾಕ್ಟೀಸ್ ಮಾಡಿ. ಇದೇ ಕ್ವಶನ್ಸ್ಗಳು ಬರುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಒಂದು ಮಾಡೆಲ್ ಪೇಪರ್ ಎಲ್ಲರೂ ಕೂಡ ಕಮೆಂಟಲ್ಲಿ ಹೇಳ್ ಹೇಳ್ತಿರ್ತೀರ.
ಇದು ಬರುತ್ತಾ ಇಲ್ವಾ ಅಂತ. ಬಟ್ ಅಲ್ಲೇ ಕ್ವಶನ್ ಪೇಪರಲ್ಲಿ ಮೆನ್ಷನ್ ಮಾಡಿದ್ದಾರೆ ಇದು ಮಾಡೆಲ್ ಪ್ರಶ್ನೆ ಪತ್ರಿಕೆ ಅಂತ. ನೀವು ಜಸ್ಟ್ ಪ್ಯಾಟರ್ನ ನೀವಿಲ್ಲಿ ನೋಡ್ಕೋಬೇಕಾಗುತ್ತೆ. ಇದೇ ಪ್ರಶ್ನೆ ಬರುತ್ತೆ ಅಂತ ಇದನ್ನೇ ಓದಿದ್ರೆ ಸಾಲದು, ನೀವೆಲ್ಲ ಒಂದು ಟೆಕ್ಸ್ಟ್ ಬುಕ್ನ ನೋಟ್ಸ್ನ ಕೂಡ ನೀವಿಲ್ಲಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇದು ನಿಮ್ಮ Kannada paper. Next English, Hindi ಎಲ್ಲ ಪೇಪರ್ನ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Bye.